ಬರ್ತಾ ಇಲ್ಲ, ಯಾಕಂದ್ರೆ ಸೋನು ಸರ್ ಮುಂಚೆ ಕನ್ಫರ್ಮ್ ಮಾಡಿದ್ರು, is travelling abroad. ಒಂದು ಹಾಡಿನ ಕರೆಕ್ಷನ್ ಅಂತ ಬಂದಾಗ ಪಾಪ ಅವ್ರು ಅಲ್ಲಿಂದ ಈಗ ಮೊನ್ನೆ ಮೊನ್ನೆ ಇವತ್ತೇನು ಹಾಡು ರಿಲೀಸ್ ಮಾಡ್ತಿದ್ದೀವಿ, ಅದ್ರದ್ದು ಎರಡು ನಾವು ಕೊನೆಯವರೆಗೂ ಕೆಲಸ ಮಾಡ್ತಾ ಇರ್ತೀವಿ. ಎರಡು ಲೈನ್ಗಳು ಚೇಂಜ್ ಆಯಿತು. ಚೇಂಜ್ ಆದಾಗ ಕೂಡ US ಹಾಡು ಕಳಿಸಿದ್ರು. ಸೊ is in US, ಅವ್ರು ಬರ್ತಾ ಇಲ್ಲ. ಟುಡೇ ಪ್ರೀ ರಿಲೀಸ್ ಇವೆಂಟ್ ಇದೆ. ಪ್ರೀ ರಿಲೀಸ್ ಇವೆಂಟ್ನ ಮೇಜರ್ ಉದ್ದೇಶ ಒಂದೇ, ನಾವು ಜನವರಿ 10ಕ್ಕೆ ಬರ್ತಾ ಇದ್ದೀವಿ ಅಂತ ಗಟ್ಟಿಯಾಗಿ ಇಡೀ ಕರ್ನಾಟಕಕ್ಕೆ ಕೂಗಿ ಕೇಳಿಸೋ ಪ್ರಯತ್ನ. ಸಿನಿಮಾ ಪ್ರಮೋಷನ್ಸ್ ಕಮ್ಮಿ ಇದೆ ಅಂತ ಎಲ್ಲರೂ ಹೇಳ್ತಾರೆ, ಬಟ್ ಅದು ನಮ್ಮದನ್ನು ಇಲ್ಲ. ನಮ್ಮ ಪ್ರಮೋಷನ್ಸ್ ನಾವು ನಿರಂತರವಾಗಿ ಮಾಡಿದ್ದೀವಿ. ಯಾಕಂದ್ರೆ ಸಿನಿಮಾ ಬಿಗಿನಿಂಗಿಂದಲೇ ಇವತ್ತಿನವರೆಗೂ ನೀವು ಯಾವುದೇ ಸೋಷಿಯಲ್ ಮೀಡಿಯಾ ಆಗಲಿ, ಪ್ರಿಂಟ್ ಆಗಲಿ, ಪ್ರೆಸ್ ಆಗಲಿ, ಒಂದು ನಾವು ಇವತ್ತಿನ ಕಾಲದಲ್ಲಿ ನಮ್ಮದಾದ ವಿಚಾರ ಬೇರೆ. ನಮ್ಮ ಸಿನಿಮಾ ರಿಲೀಸ್ಗೆ ಮುಂಚೆ ಪ್ರಮೋಟ್ ಮಾಡೋ, ಅತಿ ಹೆಚ್ಚಾಗಿ ಪ್ರಮೋಟ್ ಮಾಡಿ ನಿರೀಕ್ಷೆಗಳನ್ನು ಹುಟ್ಟಾಕೋ ಸಿನಿಮಾ ಅಲ್ಲ ಅಂತ ನಾವು ನಿರ್ಧಾರಕ್ಕೆ ಬಂದು, ಸಿನಿಮಾ ಮಾರ್ನಿಂಗ್ ಶೋ ಆದ ನಂತರ ನಮ್ಮ ಸಿನಿಮಾದ ಹಬ್ಬ ಶುರು. ಅವತ್ತಿಂದ ನಾವು ಮ್ಯಾಸಿವ್ ಪಬ್ಲಿಸಿಟಿ ಮಾಡಬೇಕಂತ ಪ್ಲ್ಯಾನ್ ಮಾಡಿದ್ವಿ. ಹಾಗಾಗಿ ಈ ಕ್ಷಣದಲ್ಲಿ ನೀವು ಗಮನಿಸ್ತಾರೆ, ಬಿಸ್ನೆಸ್ ವಿಚಾರದಲ್ಲಿ ಕನ್ನಡ ಚಿತ್ರರಂಗನೇ ಸೇರಿಲ್ಲ. Not only Sanju weds Geetha, ಇವತ್ತು ಯಾವ ಕನ್ನಡ ಸಿನಿಮಾಗೂ ಯಾವ ಮಾರುಕಟ್ಟೆಯಲ್ಲಿ ಇಲ್ಲ. Either on OTT or satellite, digital, dubbing rights, audio, wherever you, ಅಲ್ಲೆಲ್ಲೂ ಕನ್ನಡ ಸಿನಿಮಾಗಳಿಗೆ ಮಾರ್ಕೆಟ್ ಇಲ್ಲ. ಇದ್ರ ಜೊತೆ ಕನ್ನಡ ಸಿನಿಮಾ ಪ್ರೀತಿಸೋ ಜನನೂ ಕನ್ನಡದಲ್ಲಿಲ್ಲ, ಬಹಳ ಕಮ್ಮಿ. ಇವತ್ತಿನ ದಿನ 10ನೇ ತಾರೀಕು ಒಂದು ಸಿನಿಮಾ ರಿಲೀಸ್ ಆಗ್ತದೆ, Telugu cinema. Let me not take that name because ಅದು ಎಥಿಕ್ಸ್ ಅಲ್ಲ, ನಾನು ಇನ್ನೊಂದು ಸಿನಿಮಾ ಹೆಸರು ತಗೊಳ್ಳೋದು. ಒಂದು ತೆಲುಗು ಸಿನಿಮಾಗೆ ಕನ್ನಡ ಚಿತ್ರಮಂದಿರದ ಬಹುತೇಕ ಮಾಲೀಕರು ಆ ಸಿನಿಮಾಗೆ ಚಿತ್ರಮಂದಿರಗಳು ಕೊಡ್ತಾರೆ. ಇಲ್ಲಿ ಎರಡು ಕನ್ನಡ ಸಿನಿಮಾ ರಿಲೀಸ್ ಆಗಿದೆ, ಒಂದು ಚೂಮಂತರ್ ಅಂತ, ಇನ್ನೊಂದು sanju weds geetha part 2 ಅಂತ. ಈ ಎರಡು ಸಿನಿಮಾಗಳಿಗೆ ಸಿಗದೇ ಇದ್ದ ಥಿಯೇಟರ್ಗಳು ಆ ತೆಲುಗು ಸಿನಿಮಾಗೆ ಸಿಗುತ್ತೆ. ನಾವು ಕೇಳಿದಾಗ ಅವ್ರು ಹೇಳ್ತಾರೆ, ಇಲ್ಲ ಸ್ವಲ್ಪ ತೆಲುಗು ಸಿನಿಮಾ ಕೊಟ್ಬಿಟ್ಟಿದ್ದೀವಿ. ನಾವು ಗಲಾಟೆ ಮಾಡ್ಬೇಕಾ, ಹೋರಾಟ ಮಾಡ್ಬೇಕಾ, ಬೆಂಕಿ ಹಚ್ಚಬೇಕಾ, ಟೈರ್ಗಳು ಹಚ್ಚಬೇಕಾ? ಇದು ಯಾವುದು ನಮ್ಗೆ ಗೊತ್ತಿರ್ತಿರ. ಸೊ ಹಾಗಾಗಿ ಅದು ಯಾವುದನ್ನು ಮಾಡ್ತಿಲ್ಲ. ಇದನ್ನ ಕನ್ನಡ ಚಿತ್ರರಂಗದಲ್ಲಿ ನೀವು ಏನು ಕೇಳ್ತಿರಲ್ಲ ಬಿಸ್ನೆಸ್ ಆಗಬೇಕು ಅನ್ನೋದಾದ್ರೆ, ಕನ್ನಡ ಚಿತ್ರಗಳನ್ನ ಪ್ರೀತಿಸೋ ಎಕ್ಸಿಬಿಟರ್ಸ್ ಇರಬೇಕು, ಡಿಸ್ಟ್ರಿಬ್ಯೂಟರ್ಸ್ ಇರಬೇಕು, ಬೈಯರ್ಸ್ ಇರಬೇಕು, ಫಿನಾನ್ಷಿಯರ್ಸ್ ಇರಬೇಕು. There are lot sectors. ಅಷ್ಟು ಸೆಕ್ಟರ್ಸ್ ವರ್ಕ್ ಮಾಡಿದ್ರೆ ಮಾತ್ರ ನೀವು ಕೇಳಿದ್ರೆ ಇದಿಷ್ಟು ನಡೆಯುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.